Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಅಂದರೆ ನಮಗೆ ತುಂಬ ವಿಶೇಷವಾಗಿ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾಕೆ ಅಂದರೆ ನಮಗೆ ಹತ್ತನೇ ತಾರೀಕು ಮುಕ್ಕೋಟಿ ಏಕಾದಶಿ ಇದೆ. ಅದರ ಹಿಂದಿನ ದಿನ ಅನ್ನೋದು ಕೂಡ ಅಷ್ಟೇ ಪ್ರಭಾವ ಇರುವಂಥದ್ದು. ಅದಕ್ಕೋಸ್ಕರ ಗುರುವಾರ ಬೇರೆ ಬಂದಿರೋದ್ರಿಂದ ನೀವು ಈ ಕಾಳು ಮೆಣಸು ಅಂತ ಏನು ಹೇಳ್ತೀವಿ, ಬ್ಲ್ಯಾಕ್ ಪೆಪ್ಪರ್, ಈ ಬ್ಲ್ಯಾಕ್ ಪೆಪ್ಪರಿಂದ ಈ ನಾನಾ ಥರದ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬಹುದು. ಅದು ಗುರುವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಕೂಡ ನಾವು ಈ ವಸ್ತುಗಳನ್ನು ಇಟ್ಕೊಂಡೇ ಇರ್ತೀವಿ ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ವಸ್ತುಗಳಲ್ಲಿ ಕ ಈ ಕಾಳುಮೆಣಸು ಅನ್ನೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಹಣಕಾಸಿನ ಸಮಸ್ಯೆಗಳನ್ನು ನೀಗಿಸುವಂಥ ಶಕ್ತಿ ಈ ವಸ್ತುಗೆ ಇದೆ. ಅದನ್ನು ಯಾವ ಥರ ಬಳಸ್ಕೊಳ್ಬೇಕು, ಯಾವ ಥರ ಮಾಡಬೇಕು ತುಂಬ ಸರಳವಾಗಿ ತಿಳಿಸ್ತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಅಡುಗೆ ಮನೆಯಲ್ಲಿರುವ ವಸ್ತುಗಳಿಗೆ ಅಷ್ಟೊಂದು ಲೆಕ್ಕ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಆ ವಸ್ತುಗಳಲ್ಲಿ ಏನಿರುತ್ತೆ ಬಿಡಿ, ಬರೀ ನಾವು ಅಡುಗೆಗೆ ಬಳಸ್ಕೊಳ್ತೀವಿ ಅಂತ ಅಂತೀವಿ. ಆದರೆ ನೀವು ಇದನ್ನು ಮಾಡಿಕೊಂಡಾಗ ಮಾತ್ರ ಅದರ ಪ್ರಭಾವ ಯಾವ ಥರ ಬೀರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಥಾವತ್ತಾಗಿ ಗುರುವಾರ ನೀವು ಒಂದು ಪೂಜೆ ಮಾಡಿಕೊಳ್ಳಿ ಬಿಡಲಿ ಮಾಡಿ ಒಂದು ಸರಳ ವಿಧಾನದಲ್ಲೇ ತಿಳಿಸ್ತಾ ಇರುವಂಥದ್ದು. ನೀವು ಇದನ್ನು ಯಾವ ರೂಪದಲ್ಲಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ಈ ವಸ್ತುಗೇನೆ ಅಷ್ಟು ಶಕ್ತಿ ಇರೋದ್ರಿಂದ, ಗುರುವಾರ ಆಗಿರೋದ್ರಿಂದ ನೀವೇನಾದರೂ ಮನೆಯಲ್ಲಿ ಒಂದು ಪೂಜೆ ಪುನಸ್ಕಾರ ಮಾಡೋದಾದರೆ ಮಾಡಿ ಯಥಾವತ್ತಾಗಿ ನೀವು ಏನು ದೀಪ ಬೆಳಗ್ತೀರ ನೋಡಿ ನಿಮ್ಮ ದೇವರ ಮನೆಯಲ್ಲಿ, ಆ ದೀಪಕ್ಕೆ ಮೂರು ಕಪ್ಪು ಮೆಣಸನ್ನು ಹಾಕಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನೀವು ಆ ದೀಪಕ್ಕೆ ಹಾಕಿ ಕಠಿಣ ಸಮಸ್ಯೆಗಳಿಂದ ಪಾರಾಗಬಹುದು. ಮಾನವ ಜೀವನದಲ್ಲಿ ಪ್ರತಿನಿತ್ಯ ಪ್ರತಿ ಗಳಿಗೆ ಕೂಡ ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ. ಅದನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುವಂಥದ್ದಾಗುತ್ತೆ. ನೀವು ಇದನ್ನು ಮಾಡ್ಕೊಳ್ಬಹುದು. ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಈಗ ತಿಳಿಸ್ತಾ ಇದ್ದೀನಿ ನಾನು. ನಮ್ಮ ಮನೆಯಲ್ಲಿ ಏನೋ ಒಂದು ಗೊತ್ತಿಲ್ಲದೆ ನೆಗೆಟಿವಿಟಿ ಇರುತ್ತೆ. ಅಂದರೆ ನೆಗೆಟಿವಿಟಿ ಅಂದರೆ ನಾವು ಬೇರೆ ಥರ ಎಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಕಷ್ಟಗಳು ಜಾಸ್ತಿ ಇರುತ್ತೆ, ಕಿರಿಕಿರಿ ಅನ್ನೋದು ಯಾವಾಗಲೂ ಇರುತ್ತೆ. ಮನೆಯಲ್ಲಿ ಯಾವಾಗಲೂ ಚಿಕ್ಕ ಪುಟ್ಟ ವಿಚಾರಕ್ಕೂ ಕೂಡ ಜಗಳ ಮಾಡ್ತಾ ಇರ್ತೀವಿ. ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದಿಲ್ಲ. ಗಂಡ ಹೆಂಡ್ತಿ ಅಂದರೆ ಏನು ವ್ಯವಹಾರಗಳನ್ನು ಅಂದರೆ ಏನೋ ಒಂದು ಮಾತುಕತೆಗಳನ್ನು ಮಾತಾಡದೆ ಇವರು ಎಲ್ಲ ಹೈಡ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಹೆಣ್ಮಕ್ಳು ಬೇಜಾರು ಮಾಡ್ಕೊಳ್ತಾರೆ, ಅಥವಾ ಹೆಣ್ಮಕ್ಳು ಎಲ್ಲ ಕೂಡ ಮುಚ್ಚಿಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಗಂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು. ಈ ಥರ ಒಬ್ರಿಗೊಬ್ಬರು ಶೇರ್ ಮಾಡ್ಕೊಳ್ದೆ ಮಾತಾಡದೆ ಅದು ಮತ್ತೆ ಬೇರೆ ರೂಪದಲ್ಲಿ ಜಗಳ ಮಾಡುವಂಥದ್ದು. ಅದು ಹಣಕಾಸಿನ ಸಮಸ್ಯೆಗೆ ಆಗಿರಬಹುದು ಅಥವಾ ಮಕ್ಕಳ ವಿಚಾರದಲ್ಲಾಗಿರಬಹುದು. ಯಾವ ರೀತಿಯ ಸಮಸ್ಯೆಗಳಾಗಿದ್ದರೂ ಕೂಡ ನಮಗೆ ಮೊದಲು ಬರೋದು ಮನೆಯಲ್ಲೇ ಪ್ರಾಬ್ಲಮ್ಮು ಅನ್ನೋದು ಬರುತ್ತೆ. ಅದಕ್ಕೆ ನೀವು ಏಳು ಕಪ್ಪು ಮೆಣಸನ್ನು ತಗೊಳ್ಳಿ. ಈ ಕಾಳು ಮೆಣಸಿನ ಪರಿಹಾರ ಮಾತ್ರ ನಿಮಿಷಗಳಲ್ಲೇ ನಮಗೆ ಒಂದು ರಿಸಲ್ಟನ್ನು ಕೊಡುವಂಥದ್ದು, ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಏಳು ಕಪ್ಪು ಮೆಣಸನ್ನು ತಗೊಂಡು ನೀವು ನಿಮ್ಮ ಮನೆಯಲ್ಲಿ ಇರುವ ಸಮಸ್ಯೆಗಳೆಲ್ಲ ಹೇಳ್ಕೊಳ್ಳಿ ಸ್ನೇಹಿತರೆ. ಅದು ನಿಮಗೆ ಯಾವ ರೀತಿಯ ಸಮಸ್ಯೆಗಳಾಗಿದ್ರೂ ತೊಂದರೆ ಇಲ್ಲ, ಎಲ್ಲನೂ ಕೂಡ ನಿಮ್ಮ ಮನೆಯ ಸುತ್ತು ನೀವು ಅಂದರೆ ನಿಮ್ಮ ಮನೆಯ ಒಳಗಡೆನೇ ಈ ಕಪ್ಪು ಮೆಣಸನ್ನು ಏಳು ಕೈಯಲ್ಲಿ ಇಟ್ಕೊಂಡು ಮುಷ್ಟಿ ಮಾಡಿಕೊಂಡಿದ್ದೆ ಕೇಳ್ಕೊಳ್ಬೇಕಾಗುತ್ತೆ. ಎಲ್ಲ ರೀತಿಯಲ್ಲೂ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸು. ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಇದೆ ಅಥವಾ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇದೆ, ಈ ರೀತಿ ಇರುವಂಥ ಸಮಸ್ಯೆಗಳನ್ನು ಕೇಳಿಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂದರೆ ಮನೆಯ ಹೊರಗೆ ತಗೊಂಡು ಬರಬೇಕು ಸ್ನೇಹಿತರೆ. ಅದನ್ನು ನೀವು ಒಂದು ಸ್ವಲ್ಪ ಕಚ್ಚಾಪಚ್ಚ ಥರ ಒಡೆದು ಬಿಟ್ಟರೆ ಅದು ಸ್ವಲ್ಪ ಪುಡಿ ಆಗುತ್ತೆ. ಆಮೇಲೆ ಅದನ್ನು ತೆಗೆದುಬಿಟ್ಟು ನೀವು ಒಂದು ದೀಪ ತಗೊಂಡು ಅಥವಾ ಒಂದು ಬಟ್ಲೋ ಪ್ಲೇಟೋ ನೀವು ಏನಾದರೂ ತಗೊಳ್ಳಿ, ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟು ಉರಿಸ್ಬಿಡಿ. ಯಾಕಂದರೆ ಅದು ಹಂಗೆ ಪೂರ್ತಿಯಾಗೆ ನಾವು ಉರಿಸೋಕೆ ಹೋದರೆ ಅದು ಜಾಸ್ತಿ ಹೊತ್ತು ತಗೊಳ್ಳುತ್ತೆ. ಹಾಗೆ ಏನಾಗುತ್ತೆ ಅಂದರೆ ಅದು ಸರಿಯಾಗಿ ಅರ್ಧಂಬರ್ಧ ಹುರಿದೋಗ್ಬಿಡುತ್ತೆ, ಪೂರ್ತಿಯಾಗಿ ಉರಿಯೋದಿಲ್ಲ. ಅದಕ್ಕೋಸ್ಕರ ಆಮೇಲೆ ಆ ಉರಿಯುವಾಗ ಹೊಗೆ ಯಾವ ಥರ ಹೋಗುತ್ತೆ ನೋಡಿ, ಆ ರೂಪದಲ್ಲಿ ಅಂದರೆ ಆ ಕಷ್ಟ ನಿಮಗೆ ಹಾಗೇ ತೊಲಗೋಗುತ್ತೆ ಅನ್ನುವ ಒಂದು ಉಲ್ಲೇಖ ಇದೆ ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ. ನಾವು ಯಾಕೆ ಮನೆಯಲ್ಲಿ ಉರಿಸ್ಬಾರ್ದು ಅಂದರೆ ನಮ್ಮ ಮನೆಯಲ್ಲಿರುವ ಎಲ್ಲ ಕೆಟ್ಟ ಶಕ್ತಿಗಳನ್ನು ಕೂಡ ಆ ಕಾಳುಮೆಣಸು ಎಳ್ಕೊಂಡಿರುತ್ತೆ. ಅಂದರೆ ನಾವು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಸುಮ್ಮನೆ ಕೈಯಲ್ಲಿಟ್ಕೊಂಡು ನಾವು ಓಡಾಡಿದ್ರೆ ಆಗೋದಿಲ್ಲ. ಮನೆಯೆಲ್ಲ ನಮಗಿರುವಂಥ ಸಮಸ್ಯೆಗಳು ಪೂರ್ತಿಯಾಗಿ ನೀವು ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ಮನೆ ಸು ಮನೆ ಒಳಗಡೆ ಎಲ್ಲ ನೀವು ತಿರುಗಿದ್ದೆ ಆಚೆ ತಗೊಂಡೋಗಿ ಇದನ್ನು ಸುಡಬೇಕು ಇಷ್ಟೇ. ಈ ಥರ ಮಾಡಿ ಆ ಹೊಗೆ ಯಾವ ಕಡೆ ಹೋಗುತ್ತೋ, ಯಾವ ಡೈರೆಕ್ಷನಲ್ಲಿ ಹೋಗುತ್ತೋ ಅದೇ ಡೈರೆಕ್ಷನ್ನಲ್ಲೇ ನಮ್ಮ ಕಷ್ಟಗಳೆಲ್ಲ ಹೋಗ್ಬಿಡುತ್ತೆ ಅನ್ನುವ ನಂಬಿಕೆ ಹಾಗೂ ಉಲ್ಲೇಖ ಕೂಡ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಇರೋದ್ರಿಂದ ಇದನ್ನು ನೀವು ಮಾಡ್ಕೊಳ್ಳಿ. ಹಾಗೆ ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಯಾರು ಸರಿಯಾಗಿ ನಿಮ್ಮ ಮಾತನ್ನು ಕೇಳ್ತಾ ಇರೋದಿಲ್ಲ. ಮಾತನ್ನು ಕೇಳೋದು ಅಂದರೆ ಬಂದು ನಮ್ಮ ಕಾಲತ್ರ ಬೀಳೋದು ಅಂತ ಅರ್ಥ ಅಲ್ಲ ಸ್ನೇಹಿತರೆ. ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರೋದು, ಜಗಳಗಳು ಪದೇ ಪದೇ ಆಗದೇ ಇರುವಂಥದ್ದು, ಈ ಥರ ಒಗ್ಗಟ್ಟಾಗಿದ್ದರೆ ನಾವು ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮ್ಮಲ್ಲೇ ಶಕ್ತಿ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಆ ಥರ ಪರಿಹಾರವನ್ನು ಕೂಡ ನೀವು ಏನು ಮಾಡ್ಕೊಳ್ಬೇಕು ಅಂದರೆ ಸೇಮ್ ಇದೇ ಥರನೇ ನೀವು ಕಪ್ಪು ಮೆಣಸನ್ನು ತಗೊಂಡಿದ್ದೆ ಯಾರಿಗೆ ಆ ಥರ ಸಮಸ್ಯೆ ಇರುತ್ತೆ ನೋಡಿ ನಿಮ್ಮ ಮನೆಯಲ್ಲಿ, ಅಥವಾ ನಿಮಗೆ ಆಗಿರಬಹುದು. ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಅದು ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ, ಅಥವಾ ಮತ್ತೊಂದು ಇನ್ನೊಂದು ಅಂತ ಏನೋ ಒಂದು ಇರುತ್ತೆ. ಅದನ್ನು ನೀವು ಹೇಳ್ಕೊಳ್ತಾ ನಿಮಗೇನೆ ನೀವು ಈ ತಲೆ ಸುತ್ತು ಸುತ್ಕೊಳ್ಬೇಕು. ಅಂದರೆ ಕ್ಲಾಕ್ ವೈಸು ಮೂರು ಸರಿ ಸುತ್ತಬಿಟ್ಟಿದ್ದೆ ಸೇಮ್ ಅದೇ ಥರನೇ ಅದನ್ನು ಕೂಡ ಹೊರ್ಗಡೆನೇ ಸುಡಬೇಕು. ಇಷ್ಟು ಮಾಡ್ಕೊಳ್ಬೇಕಾ ಅಕ್ಕ ಅಂತ ನೀವು ಕೇಳಬಹುದು. ಇಷ್ಟು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಮಾಡಿಕೊಂಡಾಗ ನಮಗೆ ರಿಸಲ್ಟು ಅನ್ನೋದು ಕೊಡುತ್ತೆ. ಯಾಕಂದರೆ ಒಬ್ರಿಗೆ ಒಂದು ಸೂಟ್ ಆಗುತ್ತೆ, ಇನ್ನೊಬ್ರಿಗೆ ಇನ್ನೊಂದು ಸೂಟ್ ಆಗಬಹುದು. ಅದಕ್ಕೋಸ್ಕರ ನಿಮಗೆ ಯಾವುದು ಅನುಕೂಲ ಆಗುತ್ತೆ ನೋಡಿ, ಅದನ್ನು ನೀವು ಮಾಡ್ಕೊಳ್ಳಿ ಅಷ್ಟೇ. ಅದನ್ನು ಮಾಡಿಕೊಂಡಾಗ ಒಂದು ಸಾರಿ ಮಾಡಿಕೊಂಡಾಗ ನಮಗೆ ಒಂದು ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟನ್ನು ಕೊಡುತ್ತೆ. ಆಗ ನಮಗೆ ಗೊತ್ತಾಗುತ್ತೆ. ಮತ್ತು ನೆಕ್ಸ್ಟು ಇದೇ ಥರನೇ ರಿಪೀಟ್ ಮಾಡ್ಕೊಳ್ಳಿ, ಅಂದರೆ ನೆಕ್ಸ್ಟ್ ವೀಕು ಕೂಡ ಮಾಡ್ಕೊಳ್ಳಿ. ಒಂದು ಸಾರಿ ಮಾಡಿಕೊಂಡ್ರೆ ನಮಗೆ ಯಾವಾಗಲೂ ಅಷ್ಟೇ ಪೂರ್ತಿ ರಿಸಲ್ಟನ್ನು ಕೊಡೋದಿಲ್ಲ. ನಂಬಿಕೆಯಿಂದ ಮಾಡಿಕೊಂಡು ಪ್ರತಿ ವಾರನೂ ನಾವು ಮಾಡಿಕೊಂಡಾಗ ಈ ಹರ ಇದು ಕಂಪ್ಲೀಟಾಗಿ ಏನು ಕಷ್ಟಗಳಿರುತ್ತೆ ನೋಡಿ, ಅದನ್ನು ನಿವಾರಣೆ ಮಾಡುವಂಥ ದಾರಿಗಳು ನಮಗೆ ಕಾಣಿಸುತ್ತೆ. ನಮ್ಮ ಕೈಯಾರನೇ ನಾವು ಏನು ಕಷ್ಟಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡಿಕೊಳ್ಳುವಷ್ಟು ಶಕ್ತಿ ಯಾವುದೋ ಒಂದು ರೂಪದಲ್ಲಿ ಆ ತಂದೆ ಕೊಡ್ತಾನೆ. ಅದಕ್ಕೋಸ್ಕರ ಇದನ್ನು ವಾರ ವಾರ ಮಾಡಿಕೊಂಡ್ರು ಕೂಡ ಬೆಸ್ಟ್ ಅಂತ ಹೇಳ್ತೀನಿ. ಈ ಥರ ನೀವು ಮಾಡ್ಕೊಂಡು ನೋಡಿ. ಹಾಗೂ ಇನ್ನೊಂದು ಸುಲಭವಾದ ವಿಧಾನ ಸ್ನೇಹಿತರೆ, ಗುರುವಾರ ಆಗಿರೋದ್ರಿಂದ ಗುರುವಾರ ನಾವು ಅರಿಶಿಣದಿಂದ ಮಾಡಿಕೊಳ್ಳುವ ಪರಿಹಾರ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮನೆಯಲ್ಲಿ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಆಗಿರೋದಿಲ್ಲ, ಕೆಲಸ ಸಿಕ್ಕಿರೋದಿಲ್ಲ ಅಂಥವರು ಗಾಜಿನ ಬೌಲಲ್ಲಿ ಸ್ವಲ್ಪ ಅರಿಶಿಣನ ಹಾಕಿ ನೀರು ತುಂಬಿಸ್ಬಿಟ್ಟಿದ್ದೆ. ಫುಲ್ಲು ತುಂಬಕ್ಕೂ ತುಂಬಿಸ್ಬೇಡಿ, ಮುಕ್ಕಾಲಷ್ಟು ತುಂಬಿಸ್ಬಿಟ್ಟು ಅದರಲ್ಲಿ ನೀವು ಏಳು ಕಾಳು ಮೆಣಸನ್ನು ಹಾಕಿಬಿಟ್ಟು ನಿಮ್ಮ ಮಕ್ಕಳ ತಲೆ ಹತ್ತಿರ ಅಂದರೆ ಮಲಗುವ ಜಾಗದಲ್ಲಿ ಇಟ್ಬಿಟ್ಟು ಮಾರನೇ ದಿನ ಅದನ್ನು ತಗೊಂಡೋಗಿ ನೀವು ಸಿಂಕಲ್ಲಿ ಕೂಡ ಹಾಕ್ಬಿಡಬಹುದು. ಈ ಥರ ಸಣ್ಣ ಪರಿಹಾರ ಇದು, ದೊಡ್ಡ ಪರಿವರ್ತನೆ ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಮತ್ತೆ ನೀವು ಬೇರೆಯವ್ರಿಗೆಲ್ಲ ತಿಳಿಸೋದಕ್ಕೆ ಹೋಗಬೇಡಿ. ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.